ಕನಸಿನಲ್ಲಿ ಹಣಗೆರೆ ಕಟ್ಟೆಯ ಸೈಯದ್ ಸದರ್ ಶರೀಫ್ ರವರು ಬದ್ರದೀನ್ ರವರು ದರ್ಗಾಕ್ಕೆ ಬರುವಂತೆ ಆದೇಶಿಸಿದಾಗ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕುವೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಬ್ಗಲ್ ನಿವಾಸಿ ಬದ್ರುದ್ದೀನ್ ಎಂಬುವರು ಕಾಲ್ನಡಿಗೆಯಲ್ಲಿ ಬರೋಬ್ಬರಿ 150 ಕಿಲೋಮೀಟರ್ ದೂರದಲ್ಲಿರುವ ಪವಿತ್ರ ಕೇಂದ್ರವಾದ ಮತ್ತು ಭಾವೈಕ್ಯ ತಾಣವಾದ ಸಾವಿರಾರು ಭಕ್ತರನ್ನು ಆಕರ್ಷಿಸುವ ಹಾಗೂ ಚೌಡೇಶ್ವರಿ, ಭೂತರಾಜ ಹಾಗೂ ಸೈಯದ್ ಸದರ್ ಶರೀಫ್ ದರ್ಗಾಕ್ಕೆ ತೆರಳುತ್ತಿದ್ದಾರೆ. ಇವರು ಚಲಿಸುವ ಮಾರ್ಗ ಗಬ್ಗಲ್ಲು, ಬಾಳೆಹೊನ್ನೂರು, ತೀರ್ಥಹಳ್ಳಿ, ಸಾಗರದಿಂದ ಶಿವಮೊಗ್ಗ ಜಿಲ್ಲೆಯ ಹಣಗೆರೆ ಕಟ್ಟೆಗೆ ಪ್ರಯಾಣಿಸುತ್ತಿದ್ದು National media ಶುಭ ಹಾರೈಸಿದೆ. ನ್ಯಾಷನಲ್ ಮೀಡಿಯಾದೊಂದಿಗೆ BR Nagarajgowda, Balehonnur.
ನಮಸ್ಕಾರ ಬದ್ರುದ್ದೀನ್ ಅವರೇ, ಈಗ ನೀವು ಎಲ್ಲಿದ್ದೀರಾ ಈಗ?
ನಾವು ಗಡಿಕಲ್, ಗಡಿಕಲ್.
ಗಡಿಕಲ್. ನೀವು ಯಾವಾಗ ಹೊರಟಿದ್ದೀರಾ ಅಲ್ಲಿಂದ?
ನಿನ್ನೆ ಬೆಳಿಗ್ಗೆ ಗಬ್ಗಲ್ ಮಸೀದಿಯಿಂದ ನಮಾಜ್ ಮಾಡಿ ಹೊರಟಿದ್ದೀನಿ. ಮಾಗುಂಡಿ ದರ್ಗಕ್ಕೆ ಬಂದೆ.
ಹೌದು.
ಮಾಗುಂಡಿ ದರ್ಗದಿಂದ ಅಲ್ಲಿಂದ ಪ್ರಾರ್ಥನೆ ಮಾಡಿ ಜೈಪುರ ಬಂದು ಹಾಲ್ಟ್ ಆದೆ. ಇಲ್ಲಿ ಶಾಂತಿಪುರ ದರ್ಗಾ ಇದೆ, ಕಲಂದರ್ ಶಾ ದರ್ಗಾ, ಅಲ್ಲಿ ಹೋಗಿ ಜಿಯಾರತ್ ಮಾಡಿದೆ 1 ಗಂಟೆಗೆ. ಅಲ್ಲಿ 4 ಗಂಟೆಗೆ ನಮಾಜ್ ಆದ, 4 ಗಂಟೆ ನಮಾಜಿಗೆ ಜೈಪುರ ಮಸೀದಿಗೆ ಬಂದೆ.
ಈಗ ಮಧ್ಯಾಹ್ನ ಮಳೆ ಏನು ಸಿಗ್ಲಿಲ್ವಾ ನಿಮಗೆ?
ಇಲ್ಲ, ಇಲ್ಲ, ಸಿಗ್ಲಿಲ್ಲ.
ಈಗ ಎಷ್ಟು ಕಿಲೋಮೀಟರ್ ಇದೆ ಈಗ ನೀವು ಈಗ ದರ್ಗಾಕ್ಕೆ ಹೋಗ್ಬೇಕಾದ್ರೆ?
ಇಲ್ಲಿಂದ ದರ್ಗಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಂದ ಗಡಿಕಲ್ಲಿಂದ ತೀರ್ಥಹಳ್ಳಿಗೆ 20 ಕಿಲೋಮೀಟ್ರು. ಅಲ್ಲಿಂದ ಪೀರನ್ಗುಡ್ಡೆಗೆ ಅಂತ ಹೋಗ್ಲಿಕ್ಕಿದೆ, ಅಲ್ಲಿಂದ 10 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ವಾಪಸ್ಸು ಅಲ್ಲಿ ನಾಳೆ ಸಂಜೆ ಅಲ್ಲಿ ಹಾಲ್ಟ್ ಆಗ್ತೇನೆ ಪೀರನ್ಗುಡ್ಡೆ ದರ್ಗದಲ್ಲಿ. ಅಲ್ಲಿಂದ ಸೀದಾ ಮಾಲೂರು ದರ್ಗಕ್ಕೆ ಬರ್ತೀನಿ. ಮಾಲೂರು ಅಲ್ಲಿ ಹಾಲ್ಟ್ ಆಗಿ ಮತ್ತೆ ಅಲ್ಲಿಂದ ಪಾದಯಾತ್ರೆ ಅಣಿಗೇರಿ ಕಟ್ಟೆ, ಮತ್ತೆ ಅಲ್ಲಿ ಭೂತರಾಯ, ಚೌಡಿ, ಮತ್ತೆ ನಮ್ಮ ಶೇಷಾದಾತಿಯವರ ದರ್ಗಕ್ಕೂ ಪ್ರತಿಯೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಇಟ್ಟು ಬಂದಿದ್ದೀನಿ.
ಹೌದಾ? ಈಗ ನೀವು ನಿಮಗೆ ಗಬ್ಗಲಿಂದ ನಿಮ್ಗೇನು ಅಣ್ಗೇರಿ ಕಟ್ಟೆಗೆ ಹೋಗ್ತೀರಿ, ಅದು ಎಷ್ಟು ದೂರ ಆಗುತ್ತೆ, ಎಷ್ಟು ಕಿಲೋಮೀಟರ್ಗಳಾಗುತ್ತೆ?
140, ಒಂದು 150 ಕಿಲೋಮೀಟರ್ ಆಗ್ಬೋದು.
150 ಕಿಲೋಮೀಟರ್ ದೂರ ಆಗುತ್ತೆ.
150, 165 ಕಿಲೋಮೀಟರ್ ಆಗುತ್ತೆ.
ಇಷ್ಟೊತ್ತು ಮಾತನಾಡಿದ್ದಕ್ಕೆ ಧನ್ಯವಾದಗಳು ಬದ್ರುದ್ದೀನ್ ಅವರೇ. Okay, thank you. Okay, okay.
ವಾಲೇಕುಮ್ ಸಲಾಮ್.
ಶೇಷಾದ ದರ್ಗಕ್ಕೆ ದುವಾ ದುವಾ ಗುರು.
ಆಯ್ತು.
ಪೀರನ್ಗುಡ್ಡೆ, ತೀರ್ಥಹಳ್ಳಿ.
ಇನ್ಶಾಅಲ್ಲಾಹ್.
ದರ್ಗಕ್ಕೆ ಪೋಯ್ ಬಂಡೆ. ಅಸ್ಸಲಾಮು ಅಲೈಕುಂ.
ವಾಲೇಕುಮ್ ಸಲಾಮ್ ವರಹಮತುಲ್ಲಾಹ್.
ಕುಟುಂಬ ಸಮೇತ ಅಲ್ಲಾಹ್ ರಸೂಲ್ ಉಮ್ಮತಿ ಮಾರ್ಗ ಎಲ್ಲರಿಗೂ ನಲ್ಲ ಕಟ್ಟ.
ಆಮೀನ್.
ರಹಮತುಲ್ಲಾಹಿ ವಬರಕಾತು.